ನಮ್ಮ ಉಳ್ಳಾಲ ಪ್ರದೇಶ ಕಡಲ್ ಕೊರತೆ ಆಗಿದ್ದುಕೊಂಡು ಇವತ್ತು ಸಮಸ್ಯೆ, ಕೋಸ್ಟಲ್ ಬೆಲ್ಟ್ ನಲ್ಲಿ ಸಮಸ್ಯೆ ಆಗ್ತಾ ಇದೆ. ರಸ್ತೆ ಇವತ್ತು ಬ್ಲಾಕ್ ಆಗ್ತಾ, ಆದ ಕಾರಣ ಬಹುಶಃ ಇವತ್ತು ಒಬ್ಬೊಬ್ಬರು ಎಲ್ಲರೂ ಮಾತಾಡಬೇಡಿ, ಯಾರು ಒಬ್ಬೊಬ್ಬರೇ ಮಾತಾಡಿ.
ಮಾನ್ಯ ಅಧ್ಯಕ್ಷರೇ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಮಳೆ ಕೆಲವು ಭಾಗದಲ್ಲಿ ನಾವು ಕಂಡಿದ್ದೇವೆ.
ಪೊನ್ನನ ಮಾತಾಡಿ, ಪೊನ್ನನ ಮಾತಾಡಿ. ನಿಯಮ ಅರವತ್ತೊಂಬತ್ತರ ಅಡಿಯಲ್ಲಿ ಮಾತಾಡಿ, ಅರವತ್ತು
ಈ ಮಳೆಯಿಂದ
ಏನಿದು ಅಧ್ಯಕ್ಷರೇ,
ರಿಜೆಕ್ಟ್ ಆಗಿದೆ.
ಬಹಳ ಬಹಳಷ್ಟು ಹಾನಿ ಬಹಳಷ್ಟು ಹಾನಿಯಾಗಿದೆ
ಪೊನ್ನನವರು ಮಾತಾಡಿ, ಈಗ ನೀವು ಜೋರಾಗಿ ಮಾತಾಡಿ.
ಪ್ರತಿಭಟನೆಗೆ ಒಂದು ನೀತಿ ಇದೆ.
ಏ ನೀವೆಲ್ಲ ಕೂತ್ಕೊಳ್ಳಿ, ಬೇರೆಯವರೆಲ್ಲ ಕೂತ್ಕೊಳ್ಳಿ, ಇಲ್ಲಿ
ರಸ್ತೆಗಳಿಗೆ.
ಸದನದ ಘನತೆಯನ್ನ ಕಾಪಾಡಬೇಕು.
ನೀವು ಕೂತ್ಕೊಳ್ಳಿ. ಏ ಕೂತ್ಕೊಳ್ಳಿ ಬಸಂತ, ಕೂತ್ಕೊಳ್ಳಿ ಅಲ್ಲಿ ನೀವು.
ಸದನದ ಗೌರವ, ಘನತೆ ಎಲ್ಲವನ್ನ ಗಾಳಿಗೆ ತೂರ್ತಕ್ಕಂಥ ಈ ಪ್ರಯತ್ನ ಏನಿದೆ
ಅಲ್ಲಿ ಅವ್ರು ಮಾತಾಡ್ತಿದ್ದಾರೆ, ಇವ್ರು ನೀವ್ ಯಾಕೆ ಬೊಬ್ಬೆ ಹಾಕ್ತೀರಿ? ಅವ್ರು ಮಾತಾಡ್ತಾರೆ.
ಮಾನ್ಯ ಅಧ್ಯಕ್ಷರೇ, ಇವತ್ತು ನಾನು ಕಾವೇರಿ ನದಿ ಹುಟ್ಟುವಂತ ನಾಡಿನಿಂದ ಬಂದಂತ ಒಬ್ಬ
ಪ್ರಜಾಪ್ರಭುತ್ವಕ್ಕೆ ಕಳಂಕ ತರ್ತಕ್ಕಂಥದ್ದು. ಮಾನ್ಯ ಅಧ್ಯಕ್ಷರೇ,
ಸಿದ್ದರಾಮಣ್ಣ ಸಿದ್ದರಾಮಣ್ಣ
ಪ್ರತಿನಿಧಿಯಾಗಿ ತಮ್ಮಲ್ಲಿ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಗೌರವ ಘನತೆ ಯಾವುದೂ ಇಲ್ವಾ? ಪ್ರತಿಭಟನೆ ಮಾಡ್ಲಿ,
ತಲಕಾವೇರಿ ಹೋಗಿ ನಾವು
ಯಾವ ನಿಯಮದಡಿ ತಂದಿದ್ದೀರಾ
ಆದ್ರೆ ನೀವು
ತಾಯಿ
ಇದನ್ನ?
ಕ್ಯಾಟಗರಿ ಮಾಡಿದ್ರೆ ಇಲ್ಲಿ ವೆಲ್ನಲ್ಲಿ
ಕಾವೇರಮ್ಮೆಯಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡಿ
ನಿಮ್ಮ ಇದರಲ್ಲಿ
ಬಂದು
ಇವತ್ತು ಒಳ್ಳೆ
ಅಜೆಂಡಾದಲ್ಲಿ ಬಂದಿದೆ ಇದು
ಏನು ಜನರಿಗೆ ಮುಖ
ಮಳೆಯನ್ನ ನಾವು
ಅಕ್ರಮ, ಇದು ಅಕ್ರಮ.
ತೋರಿಸ್ತೀರಿ?
ಕರ್ನಾಟಕದಲ್ಲಿ ಕಾಣ್ತಾ ಇದ್ದೀವಿ. ಕಾವೇರಿ
ಪ್ರಜಾಪ್ರಭುತ್ವದಲ್ಲಿ
ಅಜೆಂಡಾದಲ್ಲಿ ಇಲ್ಲ.
ಭಾಗದಲ್ಲಿ ಹೆಚ್ಚು ಮಳೆಯಾಗಿ
ಅದು ಸಂಸದೀಯ
ಫ್ಲಡ್ ಬಗ್ಗೆ ಅಜೆಂಡಾದಲ್ಲಿ
ಕೆಆರ್ಎಸ್,
ವ್ಯವಸ್ಥೆ ಒಳಗ
ಎಲ್ಲಿದೆ?
ಹಾರಂಗಿ, ಕಬಿನಿ ಈ ಎಲ್ಲಾ
ಇದು ಸೂಕ್ತ.
ಏನು ಇಲ್ಲ,
ಸುನೀಲ್ ಕುಮಾರ್,
ಜಲಾಶಯಗಳು ಕೂಡ ತುಂಬಿದೆ.
ಅಜೆಂಡಾದಲ್ಲಿ ಇಲ್ಲ, ಏನು ಇಲ್ಲ.
ಆದ್ರೆ ಅದೇ ಸಂದರ್ಭದಲ್ಲಿ
ನಾನು
ನಮಗೆ
ಈ ಹೆಚ್ಚಿನ
ತಮ್ಮಲ್ಲಿ ಅರಿಕೆ ಮಾಡ್ತೇನೆ,
ಸಂವಿಧಾನದ ಬಗ್ಗೆ ಬುದ್ಧಿವಾದ ಹೇಳ್ತೀರಾ,
ಮಳೆಯಿಂದ ಆಗಿರುವಂತ ಪ್ರವಾಹ ಮತ್ತು
ಇದನ್ನ ಹದ್ದುಬಸ್ತಿಗೆ ತರಬೇಕು,
ಸಂವಿಧಾನದ ಬಗ್ಗೆ ಬುದ್ಧಿವಾದ
ಪ್ರವಾಹದಿಂದ ಉಂಟಾಗಿರುವಂತಹ
ಇದನ್ನ ಹತೋಟಿಗೆ
ಅಜೆಂಡಾದಲ್ಲಿ
ಸಾರ್ವಜನಿಕ ಆಸ್ತಿಗೆ ನಷ್ಟ
ತರಬೇಕು.
ತಂದಿಲ್ಲ,
ಮತ್ತು ಖಾಸಗಿ ಆಸ್ತಿಗೆ ಆಗಿರುವಂತಹ ನಷ್ಟವನ್ನ
ಅಧ್ಯಕ್ಷರೇ,
ಅಜೆಂಡಾದಲ್ಲಿಲ್ಲ,
ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ.
ಈ ರೀತಿ ದುರ್ವರ್ತನೆಗೆ ತಾವು ಅವಕಾಶ ಕೊಡಬಾರ್ದು.
ಅದರಿಂದ ದಯವಿಟ್ಟು ನಾನು
ಅಜೆಂಡಾದಲ್ಲಿಲ್ಲ, ಏನು ಇಲ್ಲ.
ನಿಲುವಳಿ ಸೂಚನೆ ಕೊಟ್ಟಿದ್ದಾರೆ ಬೆಳಿಗ್ಗೆ,
ತಮ್ಮಲ್ಲಿ ಮನವಿಯನ್ನ ಮಾಡ್ತಾ ಇದ್ದೇನೆ.
ಅಲ್ಲಿ
ಬಹಳ
ಎಲ್ಲಿದೆ ಅಜೆಂಡಾದಲ್ಲಿ?
ಪಾರ್ಲಿಮೆಂಟ್ ಕೇಳಿ, ನಿಮ್ಮ
ಮುಖ್ಯವಾದಂತಹ ವಿಚಾರ ಇವತ್ತು ನಾವೆಲ್ಲರೂ ಕೂಡ ಚರ್ಚೆ
ನಿಲುವಳಿ ಸೂಚನೆ ಕೊಟ್ಟಿದ್ರು,
ಪಾರ್ಲಿಮೆಂಟ್ ಕೇಳಿ, ನಿಮ್ಮ ಪಾರ್ಲಿಮೆಂಟ್ ಅವ್ರು ಕೇಳಿ.
ಮಾಡಬೇಕಾಗಿರೋದು ಪ್ರವಾಹದಿಂದ ಉಂಟಾಗಿರುವಂತ ನಷ್ಟ ಮತ್ತು ಹಾನಿ.
ಇದ್ದಿರಲ್ಲ, ಇದ್ದಿರಿ ಇದ್ದಿರಿ ಎರಡು ಎರಡ್ನೂರು ಜನ ಇದ್ದಿರಲ್ಲ, ಅಲ್ಲಿ ಕೇಳಿ ಪಾರ್ಲಿಮೆಂಟ್ನಾಗ.
ಮನೆ ಒಳಗಡೆ ಬಡತನದಿಂದ ತತ್ತರಿಸ್ತಾ ಇರುವಂತ ಜನರ ಮನೆ ಒಳಗಡೆ ಇವತ್ತು ನೀರು ನುಗ್ಗಿದೆ.
ಇಲ್ಲಾಂದ್ರೆ ಅಲ್ಲಿ ಸೀಟಿಗೆ ಬಂದು ಕೇಳಿ, ಅಲ್ಲಿ ಸೀಟಿಗೆ ಬಂದು ಕೇಳಿ.
ಅವರಿಗೆ ವಾಸ ಮಾಡಲಿಕ್ಕೆ ಜಾಗ ಇಲ್ಲ ಅಂತ ಪರಿಸ್ಥಿತಿ ಕರ್ನಾಟಕ ರಾಜ್ಯದ ಹಲವು ಭಾಗದಲ್ಲಿ ಆಗಿದೆ. ಹೆಚ್ಚಾಗಿ ಕೊಡಗಿನಲ್ಲಿ ಕೂಡ ಆಗಿದೆ.
ಅದೇ ಅಲ್ಲಿ ಕೇಳ್ರಿ, ಅಲ್ಲಿ ಹೋಗಿ ಅಲ್ಲ ಪಾರ್ಲಿಮೆಂಟ್ನಾಗ ಕೇಳ್ರಿ, ಎರಡ್ನೂರು ಜನ ಇದ್ರಲ್ಲ.
ಇದನ್ನ ನಾವು ಗಮನಿಸಲೇಬೇಕಾಗುತ್ತೆ, ಸೂಕ್ತ ನಿರ್ಧಾರಗಳನ್ನ ಕೂಡ ತಗೋಬೇಕಾಗ್ತದೆ. ಮತ್ತು ಸೇತುವೆಗಳು ಸೇತುವೆಗಳು ಮುಳುಗೋಗಿದ್ದಾವೆ, ಜನರಿಗೆ ಸಂಪರ್ಕ ಇಲ್ಲ.
ಫ್ಲಡ್ ಆದಾಗ ಒಬ್ರು ಹೋಗಿಲ್ಲ, ಜಿಲ್ಲಾ ಮಂತ್ರಿಗಳು ಒಂದ್ ಹಣ ಒಂದ್ ನಯಾ ಪೈಸೆ ಬಿಡುಗಡೆ ಮಾಡಿಲ್ಲ,
ಅದರ ಬಗ್ಗೆ ಚರ್ಚೆ ಮಾಡಿ.
ಇವತ್ತು ಮಲೆನಾಡಿಗೆ ಮಾನ್ಯ ಅಧ್ಯಕ್ಷರೇ, ಮಡಿಕೇರಿಯಿಂದ ನಿನ್ನೆ ರಾತ್ರಿ ನಿನ್ನೆ ರಾತ್ರಿ ಹೆಚ್ಚು ಮಳೆಯಿಂದ ಮಡಿಕೇರಿಯಿಂದ ಮಲೆನಾಡಿಗೆ ಸಂಪಾದಕ್ಕೆ ಹೋಗುವಂತ ಎಲ್ಲಾ ಪ್ರಯಾಣಿಕರನ್ನ ತಡಿಬೇಕಾಯ್ತು.
ಮನೆಗಳು ಬಿದ್ದೋಗಿದೆ, ಪರಿಹಾರ ಕೊಟ್ಟಿಲ್ಲ, ಹಾ ಏನು ಇಲ್ಲ. ಇವಾಗ ಇಲ್ಲಿ ನಾಟಕ, ಮೊಸಳೆ ಕಣ್ಣೀರು, ಮೊಸಳೆ ಹಾ ಇದನ್ ಮುಚ್ಚಾಕತ್ಕೆ, ಇದನ್ನ ವಾಲ್ಮೀಕಿ ಹಗರಣವನ್ನ ಮುಚ್ಚಾಕತ್ಕೆ ಹೇಳ್ತಾ ಇದ್ದಾರೆ.
ರಾತ್ರಿ ಅತ್ಯಂತ ಅವರು ಎಲ್ಲರೂ ಕೂಡ ಮನೆಗೆ ಹೋಗೋದಂತ ಸಂದರ್ಭ ನಿರ್ಮಾಣ ಆಗಿದೆ. ಮನೆಗೆ ತಮ್ಮ ಮನೆಗಳಿಗೆ ಹೋಗಕ್ಕಾಗ್ತಾ ಇಲ್ಲ.
ಇದು ಯಾವ ನಿಯಮದಡಿ ತಂದಿದ್ದೀರಾ?
ಪ್ರವಾಹ ಇದ್ದಿದ್ದರಿಂದ ಮತ್ತೆ ಹೆಚ್ಚಾಗಿ ರಸ್ತೆ ಮುಳುಗಡೆ ಆಗಿದೆ, ರಸ್ತೆಗಳು
ಯಾವ ನಿಯಮದಡಿ ತಂದಿದ್ದೀರಾ?
ಏನಾಗಿದೆ ನಿಮ್ಗೆ?
ಮುಳುಗೋಗಿದೆ, ಜನರಿಗೆ
ಏನಾಗಿದೆ?
ತಂದಿದ್ದೀರಾ ನಿಯಮ?
ಸಂಪರ್ಕ ಇಲ್ಲ.
ಮಾತಾಡ್ತಿದ್ದಾರೆ, ನಿಮ್ಗೆ ಏನ? ಕೂತ್ಕೊಳ್ಳಿ ಒಮ್ಮೆ.
ಅಲ್ಲಿ ಏನಾಗ್ತಾ ಇದೆ, ಅವ್ರ ಆಸ್ಪತ್ರೆಗಳಿದ್ದಾರೆ, ಅವ್ರಿಗೆ ಜೀವ ಹಾನಿಯಾಗಿದ್ರು ಕೂಡ ನಾವು ತಲುಪಲಿಕ್ಕೆ ಆಗ್ತಾ ಇಲ್ಲ.
ನೀವು ಅವರನ್ನು ನೋಡಿ, ಇವರನ್ನ ಯಾಕೆ ನೋಡ್ತೀರಿ ಇಲ್ಲಿ? ಅವರ ಮಾತನ್ನು ಕೇಳಿ ನೀವು, ಅವರ ಮಾತು ಕೇಳಿ. ನಿಮ್ಮಲ್ಲಿ ಮಳೆಗಾಲ ಆಗ್ತದೆ, ಅತಿವೃಷ್ಟಿ ಆಗಿದೆ, ಸಮಸ್ಯೆ ಆಗಿದೆ.
ಬೋಟ್ಗಳಲ್ಲಿ ಇವತ್ತು ನಾವು ಬೋಟಿನ ಮೂಲಕ ಜನರನ್ನ ಜನರನ್ನ ಮನೆಯಿಂದ ಹೊರತರುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ.
ಇವರನ್ನ ಯಾಕೆ ನೀವು ನೀವ್ ಯಾಕೆ ಮಾತಾಡ್ತೀರಿ ಅಲ್ಲಿ? ಯಾವ ಒಬ್ಬ ಮಾತಾಡ್ ಕೇಳಿ ಕರೆಕ್ಟ್ ಆಗಿ.
ಅದು ಬಿಟ್ಟು ಸುಮ್ಮನೆ ಇಲ್ಲಿ ಕಿರ್ಚಾಡ್ತಾ ಇದಾರಲ್ಲ ಇವರು, ಜನ ಸಾಯ್ತಾ ಇದ್ದಾರೆ ಸರ್, ರಸ್ತೆಗಳು ಕುಸಿತಾ ಇದೆ, ಬ್ರಿಡ್ಜ್ಗಳು ಕುಸಿತಾ ಇದೆ.
ಗಂಭೀರ ವಿಷಯ ಚರ್ಚೆ ಆಗ್ತಾ ಇದೆ, ಅಲ್ಲಿ ಜನ ಸಾಯ್ತಾ ಇದ್ದಾರೆ.
ಇದ್ರ ಬಗ್ಗೆ ಅವ್ರಿಗೆ ಚಿಂತನೆ ಇಲ್ಲ. ಜನರು ಎಲ್ಲ ಹಾಗೆ ಹೋಗಿ ಸತ್ತೋಗ್ಲಿ, ಇವ್ರು ರಾಜಕಾರಣ ಮಾಡ್ಕೊಂಡಿರ್ಬೇಕು ಅಂತ ಹೇಳುವಂತ ಉದ್ದೇಶದಿಂದ ಇವತ್ತು ಇವರು ನಿಂತಿದ್ದಾರೆ. ದಯವಿಟ್ಟು ಬಹಳ ಮುಖ್ಯವಾದಂತ ವಿಚಾರ ಇವತ್ತು ನಾವು ಚರ್ಚೆ ಮಾಡ್ಬೇಕಾಗ್ತದೆ.
ನೀವು ಮಾತಾಡಿ, ನಿಮ್ದು ಮಾತಾ
ಪ್ರವಾಹದಿಂದ ಕೊಡಗಿನಲ್ಲಿ ನಾನು ಹೇಳಲೇಬೇಕು ನಿಮಗೆ, ಬಹಳ ಹೆಚ್ಚು ಹಾನಿಯಾಗಿದೆ, ರಸ್ತೆಗಳು ಬಿದ್ದೋಗಿದ್ದಾವೆ, ಜನ ಮನೆ ಒಳಗಡೆ ನೀರು ನುಗ್ಗಿ ಅವ್ರಿಗೆ ಯಾವುದೇ ರೀತಿಯಾದಂತಹ ಕೇಂದ್ರಗಳನ್ನ ಸ್ಥಾಪನೆ ಮಾಡ್ಲಿಕ್ಕೆ ಸಮಯ ಕೂಡ ಸಿಕ್ತಂತ ಸಂದರ್ಭದಲ್ಲಿ ಅವರು ಸಿಲುಕಿದ್ದಾರೆ. ಅವ್ರನ್ನ ಹೊರ ತರಬೇಕಾಗ್ತದೆ. ಕೇಂದ್ರಗಳನ್ನ ನಿರ್ಮಾಣ ಮಾಡಿ ಅವರು ಪ್ರವಾಹ ಮುಗಿಯೋವರೆಗೂ ಅವ್ರಿಗೆ ಆಶ್ರಯವನ್ನು ನೀಡುವಂತ ಕೆಲಸವನ್ನ ಸರ್ಕಾರ ಮಾಡಬೇಕಾಗುತ್ತೆ. ಇದ್ರ ಬಗ್ಗೆ ನಾವು ಕಾಳಜಿ ವಹಿಸಬೇಕು. ರಸ್ತೆಗಳು ಮುರಿದ ಬಿದೋಗ್ಬಿಟ್ಟಿದ್ದಾವೆ.
ಇದ್ದಾರಣ್ಣ ಇದ್ದಾರಣ್ಣ
ಇದರಿಂದ ಪ್ರಾಣಿಗಳು ಕೂಡ ಹೆಚ್ಚು ಹಾನಿಯನ್ನ ಮಾಡುವಂತದ್ದು, ಕಾಡಿಂದ ಬಂದು ಮಾನವ ಪ್ರಾಣಿ ಸಂಘರ್ಷ ಕೂಡ ಹೆಚ್ಚಾಗಿದೆ.
ಸಿದ್ದರಾಮಣ್ಣ ಸಿದ್ದರಾಮಣ್ಣ
ಮತ್ತೆ ಬಹಳ ಮುಖ್ಯವಾಗಿ ಇವತ್ತು ನಮಗೆ ಕೆ ಆರ್ ಎಸ್ ಡ್ಯಾಮ್ ಇರ್ಬೋದು, ಕಬಿನಿ ಇರ್ಬೋದು, ಹಾರಂಗಿ ಇರ್ಬೋದು, ಅದಕ್ಕೆ ನೀರು ಕೊಡುವಂತ ಪ್ರದೇಶ ಅಂದ್ರೆ ಕೊಡಗು.
ಜೈ ಅಮೇಥಿಗೆ ಹೋಯ್ತು ಅಂತ ಹೇಳಪ್ಪ.
ಅಲ್ಲಿಯ ಜನ ಇವತ್ತು ತತ್ತರಿಸ್ತಾ ಇದ್ದಾರೆ, ಅವ್ರ ಕಡೆ ಯಾರು ನೋಡ್ತಾ ಇಲ್ಲ ಅಂತ ಹೇಳಿದ್ರೆ ಎಲ್ಲರ ಅರ್ಥ ಉಂಟ?
ಆ ಇದು
ದಯವಿಟ್ಟು ನಾನು ತಮ್ಮಲ್ಲಿ ಮನವಿಯನ್ನ ಮಾಡ್ಲಿಕ್ಕೆ ಬಯಸ್ತೇನೆ.
ನಾವು ನೆನ್ನೆನೆ ಹೇಳಿದ್ರೆ ಇದು ಮುಚ್ಚಾಕಕ್ಕೆ ಸಿಎಂ ಅವರು ರೆಡಿ ಆಗಿದ್ದಾರೆ.
ಅವರ ಸಮಸ್ಯೆಗಳಿಗೆ ತಕ್ಷಣ ನಾವು ಸ್ಪಂದಿಸಬೇಕಾಗ್ತದೆ. ಅವ್ರನ್ನ ಈ ಪರಿಸ್ಥಿತಿಯಿಂದ ಹೊರಗೆ ತರುವಂತ ಕೆಲಸವನ್ನು ಮಾಡಬೇಕು. ರಸ್ತೆಗಳನ್ನ ನಿರ್ಮಾಣ ಮಾಡಕ್ಕಾಗ್ಲಿಲ್ಲ ಅಂದ್ರೂ ಕೂಡ ಈಗ ತುರ್ತಾಗಿ ಯಾವ ರೀತಿ ಈ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತ ಹೇಳೋದ್ರ ಬಗ್ಗೆ ಚಿಂತನೆ ನಡಿಬೇಕಾಗ್ತದೆ. ವಿದ್ಯುತ್ ಶಕ್ತಿ ಇಲ್ಲ. ನಾಲ್ಕೈದು ದಿವಸದಿಂದ ಹಲವಾರು ಭಾಗದಲ್ಲಿ ಕೊಡಗಿನಲ್ಲಿ, ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ವಿದ್ಯುತ್ ಶಕ್ತಿ ಕಡಿತ ಆಗಿದೆ. ಪೋಲ್ಗಳು ಬಿದ್ದೋಗಿದ್ದಾವೆ, ಲೈನ್ಗಳು ಬಿದ್ದೋಗಿದ್ದಾವೆ, ಪ್ರಾಣಿಗಳ ಮೇಲೆ ಬಿದ್ದು ಹಾನಿಯಾಗಿದೆ, ದೊಡ್ಡ ದೊಡ್ಡ ಮರಗಳು ಬಿದ್ದು ರಸ್ತೆ ಸಂಪರ್ಕ ಕಡಿತವಾಗಿದೆ, ಮಳೆಯ ನೀರು ನುಗ್ಗಿ ಸಂಪರ್ಕ ಕಡಿತವಾಗಿದೆ.
ಆಯ್ತು, ಏನಿದು ಇದು? ಇದು ನಿಮ್ಮ ಸಾಲ ವಿಧಾನಸಭೆ ಏನಿದು ಇಲ್ಲಿ ಏನ್ ನಡೀತಾ ಇದೆ?
ಜನರ ದಿನನಿತ್ಯದ ಜೀವನ ಅಸ್ತಭಾಗದಲ್ಲಿ ಇದೇ ರೀತಿಯಾದಂತಹ ಪರಿಸ್ಥಿತಿ. ಜನರ ಜೀವ ಮುಖ್ಯ ಅಲ್ವಾ? ಜನರ ಉಳಿಸುವಂತ ಕೆಲಸ ನಾವು ಮಾಡ್ಬೇಕಾ ಬೇಡವಾ? ಅದು ಇವತ್ತು ಮೂಲಭೂತ ಪ್ರಶ್ನೆ ನಮ್ಮ ಮುಂದೆ ಇರೋದು. ರಾಜಕಾರಣಕ್ಕೋಸ್ಕರ ಅಲ್ಲಿ ಜನ ಸಾಯ್ತಾ ಇದ್ರು ಕೂಡ ಯಾರು ತಲೆನೇ ಕೆಡಿಸ್ಕೊಳ್ಳದೆ ಈ ರೀತಿಯಾಗಿ ವರ್ತಿಸ್ತಾ ಇದ್ದಾರೆ ಇವರು. ದಯವಿಟ್ಟು ಈ ಚರ್ಚೆ ಬಹಳ ಗಂಭೀರವಾಗಿ ನಡಿಬೇಕಾಗ್ತದೆ.
ಏ ರಾಮಮೂರ್ತಿ,
ಸರ್ಕಾರ ಕೂಡ ಅದಕ್ಕೆ ಉತ್ತರ ಕೊಡಬೇಕಾಗುತ್ತೆ. ಅದಕ್ಕೋಸ್ಕರ ಇರೋ ಸದಸ್ಯ ಅಧಿವೇಶನ ಇರೋದೇ ಅದಕ್ಕೋಸ್ಕರ. ಇದು ಮಳೆಗಾಲದ ಅಧಿವೇಶನ, ಇದರಲ್ಲಿ ಮಳೆಯಲ್ಲಿ ಉಂಟಾಗಿರೋ ಪರಿಸ್ಥಿತಿಯ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ.
ಏ ರಾಮಮೂರ್ತಿ ಬಾರ.
ಓಕೆ,
ಅದು ಬಿಟ್ಟು ಇಲ್ಲದೆ ಇರೋದನ್ನ ಚರ್ಚೆ ಮಾಡ್ಲಿಕ್ಕೆ ಇವ್ರು ಮಾಡ್ತಾ ಇದ್ದಾರೆ.
ಆಯ್ತು, ಮತ್ತೆ ಮಾತಾಡಿ ಮಾತಾಡಿ.
ದಯವಿಟ್ಟು ಮಾನ್ಯ ಅಧ್ಯಕ್ಷರೇ, ತಮ್ಮಲ್ಲಿ ಕೈ ಮುಗಿದು ವಿನಂತಿಸ್ಕೊಳ್ತಾ ಇದ್ದೀನಿ. ನಾವು ಕಡಿತ ಆಗಿರುವಂತ ವಿದ್ಯುತ್ ಶಕ್ತಿ ಪುನಃಸ್ಥಾಪನೆಗೋಸ್ಕರ ಕ್ರಮ ಜರುಗಬೇಕು ತಕ್ಷಣವೇ. ಮಳೆಯಲ್ಲಿ ಸಿಲುಕಿ ಮನೆಯಿಂದ ಹೊರಗಡೆ ಬರಕಾಗ್ದಿರುವಂತ ಪರಿಸ್ಥಿತಿನಲ್ಲಿ ಇರುವಂತ ಜನರನ್ನ ಹೊರತರುವಂತ ಕೆಲಸ.
ಅವರಲ್ಲಿ ನೋಡಿ, ತಮ್ಮ ಮಾತಾಡಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಮಲೆನಾಡಲ್ಲಿ ಮಳೆ ಬಂದು ಇಡೀ ನಮ್ ಜಿಲ್ಲೆ ಮುಳುಗೋಗ್ತಾ ಇದೆ.
ನೀವು ಕೂತ್ಕೊಳ್ಳಿ ಸದಸ್ಯರೆಲ್ಲ, ನೀವು ಅರ್ಧ ಪಕ್ಷ ಕೂತ್ಕೊಳ್ಳಿ. ಅಲ್ಲಿ ಅಲ್ಲಿ ಜನ ಅವ್ರು ಮಾತಾಡ್ತಿದ್ದಾರೆ, ತಮ್ಮ ನೀವ್ಯಾಕೆ ಮಾಡ್ತೀರಿ ಇಲ್ಲಿ? ಬೇರೆ ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಶ್ರೀನಿವಾಸ್, ಕೂತ್ಕೊಳ್ಳಿ ಅಲ್ಲಿ. ತಮ್ಮಲ್ಲಿ ಮಾತಾಡಿ, ಜನಪರ ಬಗ್ಗೆ ಜನರ ಬಗ್ಗೆ ಮಾತಾಡಿದ್ರೆ ನೀವ್ಯಾಕೆ ನಿಲ್ತೀರಿ?
ಸಾಕು ಕೂರ್ರಿ
ಕೂತ್ಕೊಳ್ಳಿ ಅಲ್ಲಿ.
ನೈನಾ, ಸಾಕು, ನಾವು ನಾನು ಮಾತಾಡ್ತೀನಿ ತಡ್ರಿ.
ರೇ, ಇಷ್ಟೆಲ್ಲ ಕೂಗಾಡಿದ್ರು ಒಂದ್ ಪೈಸಾ ಅನುದಾನ ಬರಲ್ಲ, ಏನು ಅನುದಾನ ಬರಲ್ಲ.
ತಮ್ಮಯ್ಯವರೇ, ತಮ್ಮಯ್ಯ ಮಾತಾಡಿ,
ಕೂಗಿದ್ರು ಬರಲ್ಲ, ಬಾಯಿ ಬಡ್ಕೊಂಡ್ರು ಬರಲ್ಲ ಅನುದಾನ.
ಏ ತಡ್ರಿ,
ಯಾವ ಅನುದಾನನೂ ಇಲ್ಲ.
ಬೇರೆಯವರೆಲ್ಲ ಕೂತ್ಕೊಳ್ಳಿ,
ಅರ್ಜಿಗೆ ಸೈನ್ ಅಷ್ಟೇ, ಅನುದಾನ ಬರಲ್ಲ.
ಕೂತ್ಕೊಳ್ಳಿ. ರಂಗನಾಥ್,
ಏ
ಯಾಕೆ
ಬೇರೆ ನೆಕ್ಸ್ಟ್ ಕೊಡ್ತೇನೆ.
ಇವ್ ನಮ್ಮವ್ರು ಕೂರ್ಬೇಕಲ್ಲ.
ಕೂಕು ಗಂಟ್ಲು ನೋಯಸ್ಕೊಂತೀರ, ಅನುದಾನನೂ ಕೂಡ ಬರಲ್ಲ.
ನೀವು ಕೂತ್ಕೊಳ್ಳಿ ಅವರೇ, ಅಲ್ಲಿ ಕೂತ್ಕೊಂಡು ಅವ್ರು ಮಾತಾಡ್ತಾರೆ, ನಿಮ್ಮ ಸದಸ್ಯರು ಮಾತಾಡ್ತಾರೆ, ನೀವ್ ಯಾಕೆ ಅಡ್ಡಿಪಡಿಸ್ತೀರಿ? ಆಡಳಿತ ಪಕ್ಷ ಸದಸ್ಯರು
ಏ ಬಿಡ್ತಾ ಇಲ್ಲ ಈ ಸನ್ಮಾನ್ಯ ಅಧ್ಯಕ್ಷರೇ,
ಫ್ಲಡ್ಗೆ ಕೊಟ್ಟಿಲ್ಲ ಅವರು, ಫ್ಲಡ್ಗೆ ಅನುದಾನ
ನೀವು ಅವ್ರ ವಿರುದ್ಧ ವಿರುದ್ಧ ಮಾಡ್ತಾರೆ, ನೀವೇ ನಿಮ್ಗೆ
ಸನ್ಮಾನ್ಯ ಅಧ್ಯಕ್ಷರೇ,
ಕೊಟ್ಟಿಲ್ಲ, ಫ್ಲಡ್ಗೆ ಅನುದಾನ ಕೊಟ್ಟಿಲ್ಲ.
ಏನಾಗಿದೆ? ಆಯ್ತು, ಕೂತ್ಕೊಳ್ಳಿ ಅವರು. ನೀವು ಮತ್ತೆ ಮಾತಾಡಿ, ನೀವು ಇಲ್ಲಿ ನನ್ನ ಸೀಟಲ್ಲಿ ಕೂತ್ಕೊಳ್ಳಿ, ಮತ್ತೆ ನೀವು ಆಕ್ಷನ್ ತಗೊಳ್ಳಿ, ಕೂತ್ಕೊಳ್ಳಿ ಈಗ.
ಏ ತಡ್ರಿ ಸಾಕು, ಇಲ್ಲ ಸುಮ್ಮನೆ ರೀ ನೀವು ಒಳ್ಳೆ ಕತೆ.
ಸರಿ, ಕೂತ್ಕೊಳ್ಳಿ.
ಸನ್ಮಾನ್ಯ ಅಧ್ಯಕ್ಷರೇ, ನಿಮ್ದು ಆಫ್ ಮಾಡಿದ್ದಾರೆ.
ಆಯ್ತು, ನಾಯನ ಮಾತಮ್ಮ ಕೂತ್ಕೊಳ್ಳಿ, ಸಾಕು. ಮನೆಯ ಮಾತಮ್ಮ ಕೂತ್ಕೊಳ್ಳಿ.
ಸನ್ಮಾನ್ಯ ಅಧ್ಯಕ್ಷರೇ,
ಆಯ್ತು, ನೀವು ಮಾತಾ ವಿಚಾರ ಹೇಳಿದಿರಿ, ನೀವು ವಿಚಾರ ಹೇಳಿ ಕೂತ್ಕೊಳ್ಳಿ.
ಸನ್ ಸನ್ಮಾ ಓ
ಚಿಕ್ಕಮಗಳೂರಿಗೂ ಏನಿಲ್ಲ.
ಎಲ್ಲ ಆಡಳಿತ ಪಕ್ಷ ಸದಸ್ಯರು ಕಿವಿಗೆ ಇಯರ್ಫೋನ್ ಹಾಕಿ,
ಚಿಕ್ಕಮಗಳೂರು
ಸನ್ಮಾನ್ಯ ಅಧ್ಯಕ್ಷರೇ,
ಆವಾಗ ನಿಮ್ಗೆ ಇವರ ಮಾತು ಕೇಳುದಿಲ್ಲ, ನಿಮ್ಮ ಸದಸ್ಯರ ಮಾತು ಮಾತ್ರ ಕೇಳ್ತದೆ. ನೀವು ಏನೋ ಇಯರ್ಫೋನ್ ಹಾಕಿ ಎಲ್ಲ ತಲೆ
ಹುಲಿಗೆರೆಗೆ
ಅಧ್ಯಕ್ಷರೇ
ಎಲ್ಲ ಇಯರ್ಫೋನ್ ಹಾಕಿ ಅಲ್ಲಿ ಸದಸ್ಯರೆಲ್ಲ ಎಲ್ಲ ಸರ್ ಇಯರ್ಫೋನ್ ಹಾಕೊಳ್ಳಿ,
ಏನ್ ಬಿಡ್ತಾನೆ ಇಲ್ಲಲ್ಲ ಇದು. ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲ ಇಲ್ಲ ನನಗೆ ಹೇಳಿದಾರೆ, ನನಗೆ ಮಾತಾಡಕ್ ಹೇಳಿದ್ದಾರೆ, ನನಗ್ ಮಾತಾಡಕ್ ಹೇಳಿದಾರೆ ಅವರು.
ಎಲ್ಲ ಇಯರ್ಫೋನ್ ಹಾಕೊಳ್ಳಿ, ಎಲ್ಲ ಕಿವಿಗೆ ಇಯರ್ಫೋನ್ ಹಾಕಿ ಮಾತಾಡಿ. ಈಗ ತಮ್ಮ ಮಾತಾಡಿ.
ಏನಿಲ್ಲ,
ಸನ್ಮಾನ್ಯ ಅಧ್ಯಕ್ಷರೇ, ದಯಮಾಡಿ
ಉಳ್ಳಾಳಕ್ಕೂ
ದಯಮಾಡಿ ಮಲ್ನಾಡಲ್ಲಿ
ಏನಿಲ್ಲ, ಏನಿಲ್ಲ. ಉಳ್ಳಾಳಕ್ಕೂ
ಯಾವ್ದೋ ಹುಚ್ಚಿ ಸವಾಸ ಇದು.
ಏನಿಲ್ಲ.
ಆಯ್ತು, ಈಗ ಎಲ್ಲರೂ ಮಾತಾಡ್ಬೇಕಾ, ನೀವು ಒಬ್ಬರೇ ಮಾತಾಡ್ಬೇಕಾ? ಆಯ್ತು, ಅವರು ತಮ್ಮ ಮಾತಾಡ್ಲಿ, ಸುಮ್ಮ ತುಂಬಾ ಸದಸ್ಯರು ಮಾತಾಡ್ಲಿಕ್ಕೆ ತಮ್ಮ ಮಾತಾಡಿ.
ಸನ್ಮಾನ್ಯ
ಈಗ
ಸನ್ಮಾನ್ಯ ಅಧ್ಯಕ್ಷರೇ, ದಯಮಾಡಿ ಇವತ್ತು ಕಳೆದ ಒಂದು ವಾರದಿಂದ ಚಿಕ್ಕಮಗಳೂರು ಜಿಲ್ಲೆನಲ್ಲಿ ಅತಿ ಹೆಚ್ಚು ಮಳೆಯಾಗಿ ಇವತ್ತು ರಸ್ತೆಗಳೆಲ್ಲ ಕುಸಿದಿದಾವೆ, ಯಾವುದು ಓಡಾಡಕ್ ದಾರಿ ಇಲ್ಲ.
ರಂಗನಾಥ್ ಕೂತ್ಕೊಳ್ಳಿ, ಎಲ್ಲ ಇಯರ್ಫೋನ್ ಹಾಕಿ, ಎಲ್ಲ ರಂಗನಾಥ್ ಕೂತ್ಕೊಳ್ಳಿ, ಎಲ್ಲ ಇಯರ್ಫೋನ್ ಹಾಕಿ
ಇವತ್ತು ಏನ್ ಇವತ್ತು ಇವತ್ತು ಏನು ಇಡೀ ಜನ ಪ್ರವಾಸೋದ್ಯಮಕ್ಕೆ ಹೆಚ್ಚು ಹೆಸರುವಾಸಿ ಇರ್ತಕ್ಕಂಥ ಚಿಕ್ಕಮಗಳೂರು ಜಿಲ್ಲೆಗೆ ಐದು ನದಿಗಳು ಹುಟ್ಟತಕ್ಕಂಥ ಜಿಲ್ಲೆ, ಐದು ನದಿಗಳು ಹುಟ್ಟಿ ಇಡೀ
ಜೋರು ಮಾತಾಡಿ ಮಾರ್ರೆ,
ಉಳ್ಳಾಳದಲ್ಲಿ ಕಡಲ ಕೊರತ, ಅದಕ್ಕೂ ಗ್ರಾಂಟ್ ಇಲ್ಲ.
ರಾಜ್ಯದ ಜನಗಳಿಗೆ ಕೊಡುವಂತ ಐದು ಜಿಲ್ಲೆ ಐದು ನದಿಗಳು ಹುಟ್ಟುವಂತ ಚಿಕ್ಕಮಗಳೂರು ಜಿಲ್ಲೆನಲ್ಲಿ ಅತಿ ಹೆಚ್ಚು ಮಳೆ ಬಂದು ಇವತ್ತು ತುಂಬಾ ತೊಂದರೆ
ಕಡಲ ಕೊರತಕ್ಕೂ ಗ್ರಾಂಟ್ ಇಲ್ಲ, ಮನೆಗೂ ಗ್ರಾಂಟ್ ಇಲ್ಲ, ದನ ಕರುಗಳು ಸತ್ತವೆ ಅದಕ್ಕೂ ಗ್ರಾಂಟ್ ಇಲ್ಲ.
ಚರ್ಚೆ ಮಾಡಿ, ಎಲ್ಲ ಚರ್ಚೆ
ಆಗಿದೆ.
ಇಲ್ಲಿ
ಮಾಡಿ.
ಮಲೆನಾಡಲ್ಲಿ ಮನೆಗಳು ಕುಸ್ತಿದೆ, ರಸ್ತೆಗಳು ಕುಸ್ತಿದೆ.
ಇಲ್ಲಿ ಆರಾಮಾಗಿ ನೂರ ಎಂಬತ್ತೇಳು ಕೋಟಿ ಕಟ ಕಟ್ಟಂತ ದುಡ್ಡು ಹೊಡೆಯಕ್ಕೆಲ್ಲ ಗ್ರಾಂಟ್ಗಳು ಮುಖ್ಯಮಂತ್ರಿ ಸ್ಯಾಂಕ್ಷನ್ ಮೇಲೆ ಸ್ಯಾಂಕ್ಷನ್ ಎಲ್ಲ.
ಈಗಾಗಲೇ ನಮ್ಮ ಉಸ್ತುವಾರಿ ಸಚಿವರು ನಿನ್ನೆ ತಾನೇ ಡಿ ಸಿ ಮತ್ತೆ ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡಿ ಅದಕ್ಕೆ ಪರಿಹಾರ ತೆಗೆದುಕೊಳ್ಬೇಕು ಅನ್ನೋ ಒಂದು ಕ್ರಮನೂ ಸಹ ನಮ್ಮ ಉಸ್ತುವಾರಿ ಸಚಿವರು ತೆಗೆದುಕೊಂಡಿದ್ದಾರೆ ಜಾರ್ಜ್ ಸಾಹೇಬರು.
ಕಟ ಕಟ್ಟಂತ ನೂರ ಎಂಬತ್ತೇಳು ಕೋಟಿ ತೆಲಂಗಾಣಕ್ಕೆ ಹೋಗಕ್ಕೆ ಸರ್ಕಾರ.
ಅದಕ್ಕೆ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಚಿಕ್ಕಮಗಳೂರಿಗೂ ಗ್ರಾಂಟ್ ಇಲ್ಲ,
ದಯಮಾಡಿ ಈ ಸಂದರ್ಭದಲ್ಲಿ ಕಂದಾಯ ಸಚಿವರು ಮತ್ತೆ ಉಸ್ತುವಾರಿ ಸಚಿವರು ಗಮನಕ್ಕೆ ಮತ್ತೊಮ್ಮೆ ತರೋದೇನು ಅಂತ ಹೇಳಿದ್ರೆ, ಉಸ್ತುವಾರಿ ಸಚಿವರು ಈಗಾಗಲೇ ನಿನ್ನೆ ಸಭೆಯನ್ನ ಮಾಡಿದ್ದಾರೆ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ. ತಕ್ಷಣ ಏನು ನಮ್ಮ ಭಾಗದಲ್ಲಿ ಮಲೆನಾಡಲ್ಲಿ ಮಳೆಯಿಂದ ರಸ್ತೆಗಳು ಕುಸ್ತಿದಾವೆ, ಮನೆಗಳು ಕುಸ್ತಿದಾವೆ, ಅದಕ್ಕೆ ತಕ್ಷಣ ರಸ್ತೆಗಳಿಗೆ ಹಣ ಮೀಸಲಿಟ್ಟು ರಸ್ತೆಗಳನ್ನ ದುರಸ್ತಿ ಪಡಿಸಬೇಕು. ಇಡೀ ರಾಜ್ಯದಿಂದ ಅತಿ ಹೆಚ್ಚು ಜನ ಪ್ರವಾಸೋದ್ಯಮಕ್ಕೆ ಚಿಕ್ಕಮಗಳೂರು ಜಿಲ್ಲೆಗೆ
ರಸ್ತೆಗೂ ಇಲ್ಲ, ಬೀದಿಗೂ ಇಲ್ಲಪ್ಪ. ಒಂದ್ ನಯಾ ಪೈಸಾ ಗ್ರಾಂಟ್ ಕೊಟ್ಟಿಲ್ಲ. ಗ್ರಾಂಟ್ ಕೊಟ್ಟಿದ್ರೆ ಹೇಳು, ಹೇಳು
ಬೇಡ
ಬರ್ತಾ ಇದ್ದಾರೆ.
ಗ್ರಾಂಟ್ ಕೊಟ್ಟಿದ್ರೆ ಒಂದ್ ನಯಾ ಪೈಸಾ ಬಿಡುಗಡೆ.
ಆದ್ರೆ ಇವತ್ತು ಒಂದ್ ಎರಡ್ ಮೂರು ರಸ್ತೆಗಳನ್ನ ಓಡಾಡ್ಲಿಕ್ಕೆ ವೆಹಿಕಲ್ ನ ಬ್ಯಾನ್ ಮಾಡಿದ್ದಾರೆ.
ಸರ್ಕಾರದ ಪಾಪರ್, ಸರ್ಕಾರ ಪಾಪರ್ ಆಗೈತೆ.
ಅದಕ್ಕೆ ಕಾರಣ ಹೆಚ್ಚು ಮಳೆ ಆಗಿರ್ತಕ್ಕಂಥದ್ದು.
ಪಾಪರ್ ಆಗಿರೋ ಸರ್ಕಾರದ ಹತ್ರ ಬಾಯ್ ಬಾಯ್ ಬಡ್ಕೊಬೇಕು.
ನಮಗೆ ಹೆಚ್ಚು ಮಳೆ ಆದ್ರೆ ಮಾತ್ರ ರಾಜ್ಯದ ಎಲ್ಲಾ ಭಾಗಕ್ಕೂ ನೀರು ಹೋಗೋದು ಅನ್ನೋದನ್ನ ದಯಮಾಡಿ ನಮ್ಮ ಬಿಜೆಪಿ ಸ್ನೇಹಿತರು ಅರ್ಥಕೊಬೇಕು ಅಂತ ಹೇಳಿ ಈ ಮಳೆಗಾಲದ ಅಧಿವೇಶನದಲ್ಲಿ
ಬಾಯ್ ಬಡ್ಕೊಳ್ರಿ ರೂಲಿಂಗ್ ಪಾರ್ಟಿಯವರು. ಸರ್ಕಾರದಲ್ಲೇ ಗ್ರಾಂಟ್ ಇಲ್ಲ.
ಹೆಚ್ಚು ಮಳೆ ಬಂದಿರುವ ಸಂದರ್ಭದಲ್ಲಿ ಅದರ ಬಗ್ಗೆ ಹೆಚ್ಚು ಚರ್ಚೆ ಮಾಡಬೇಕು ಅಂತ ಹೇಳಿ ನಾನು ಬಿಜೆಪಿ ಸದಸ್ಯರು ಮತ್ತೆ ನಾಯಕರುಗಳಲ್ಲಿ ಮನವಿ ಮಾಡ್ತೇನೆ.
ಓಕೆ,
ಇದು ತುರ್ತು. ಯಾಕೆಂದ್ರೆ ಮಳೆಗಾಲದ ಅಧಿವೇಶನ ಅಂದ್ರೆ ಮಾಡುವ ಉದ್ದೇಶನೇ ಮಳೆಗಾಲದಲ್ಲಿ ಆಗಿರ್ತಕ್ಕಂಥ ಹಾನಿಗಳ ಬಗ್ಗೆ ಚರ್ಚೆ ಆಗ್ಬೇಕು ಅಂತ ಮಳೆಗಾಲದ ಅಧಿವೇಶನವನ್ನು ನಡೆಸೋದು.
ಆಯ್ತು, ಫಾಸ್ಟ್ ಫಾಸ್ಟ್.
ಏ ದುಡ್ಡೇ ಇಲ್ಲ, ಯಾಕೆ ಹೇಳ್ತೀರಪ್ಪ?
ಆ ಹೆಚ್ಚು ಮಳೆ ಆಗಿರುವಂತ ಪ್ರದೇಶದ ಚರ್ಚೆಗೆ ಅವಕಾಶ ಕೊಡದಲೇನೆ
ಏ ಏನ್
ಹಗರಣ ಮುಚ್ಚ
ಆಯ್ತು,
ಈ ರೀತಿ ಸಮಯನ ವ್ಯರ್ಥ ಮಾಡ್ತಿರೋದು ನಿಜವಾಗ್ಲೂ ಖಂಡನೀಯ ಅಂತ ಹೇಳ್ತಾ, ಕೂಡಲೇ ನಮ್ಮ ಮಳೆ ಹೆಚ್ಚು ಬಂದಿರೋ ಪ್ರದೇಶಗಳಿಗೆ ಪ್ರದೇಶ
ಹಾಕಲಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಹಗರಣಗಳ ಮುಚ್ಚ ಹಾಕಲಿರುವ ಕಾಂಗ್ರೆಸ್ ಸರ್ಕಾರ,
ಓಕೆ.
ಮಂತ್ರಿಗಳು ಭೇಟಿ ಕೊಟ್ಟು ಆ ಹಾನಿನ ದುರಸ್ತಿಗೊಳಿಸ್ಬೇಕಂತ ಮನವಿ ಮಾಡ್ತೇನೆ.
ದಲಿತರಿಗೆ ನ್ಯಾಯ ಕೊಡದ ಕಾಂಗ್ರೆಸ್ ಸರ್ಕಾರಕ್ಕೆ,
ಭೀಮಣ್ಣ ನಾಯಕ್, ಭೀಮನಾಯಕ್
ದಲಿತರ ಸಾವಿಗೆ ನ್ಯಾಯ ಕೊಡದ ಕಾಂಗ್ರೆಸ್ ಸರ್ಕಾರಕ್ಕೆ,
ಜೋರ್ ಮಾತಾಡಿ.
ಇಂಥ ಸಂದರ್ಭದಲ್ಲಿ ನಮ್ಮ ಕರಾವಳಿ ಭಾಗದಲ್ಲಿ ಕೂಡ ಸಾಕಷ್ಟು ಮಳೆ ಆಗಿದೆ. ಈಗ ಬಹಳಷ್ಟು ಅನಾಹುತ ಆಗಿರುವಂತಹದ್ದು. ಇಂಥ ಸಂದರ್ಭದಲ್ಲಿ ಗೌರವಾನ್ವಿತ ಸದಸ್ಯರು ಎಲ್ಲರೂ ರೈತರ ಪರವಾಗಿರುವಂತಹದ್ದು, ಜನಸಾಮಾನ್ಯರ ಪರವಾಗಿರುವಂತಹದ್ದು, ನೂರಾರು ಮನೆಗಳು ಬಿದ್ದು ಅನಾಹುತಕ್ಕಾಗಿ ಒಳಪಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ರಕ್ಷಣೆ ಕೊಡೋದು ಬಿಟ್ಟು ಇಲ್ಲಿ ಸ್ಟ್ರೈಕ್ ಮಾಡ್ತಾರಲ್ಲ, ಇದು ಇಡೀ ರಾಜ್ಯದ ಜನರಿಗೆ ಶೋಭೆ ತರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರಾ?
ಆ ಇಷ್ಟಿನಿಂದ ಏನ್ ಮಾಡ್ತಾ ಇದ್ದಪ್ಪ ನೀನು?
ಆದ್ರೆ ಬಿಟ್ಟು ರೈತರ ಬಗ್ಗೆ, ಜನಸಾಮಾನ್ಯರ ಬಗ್ಗೆ, ಕರಾವಳಿ ಭಾಗದಲ್ಲಿ ನೂರಾರು ಮನೆಗಳು ಹೋಗಿದಾವೆ ಇವತ್ತು, ರಸ್ತೆಗಳು ಹೋಗಿದಾವೆ ಇವತ್ತು.
ಒಂದ್ ತಿಂಗಳಿಂದ ಹೋಗಿಲ್ಲ ಆ ಕಡೆ, ಮಳೆ ಬಂದ್ರು ಹೋಗಿಲ್ಲ, ಬೆಳೆ ಹಾನಿ ಆಗಿಲ್ಲ ಹೋಗಿಲ್ಲ.
ಎನ್ನ ನ್ಯಾಷನಲ್ ಹೈವೇ ಗುಡ್ಡ ಕೊರತೆಯಿಂದ, ಟ್ಯಾಂಕ್ಗಳ ಕೊರತೆಯಿಂದ ಹತ್ತಾರು ಜನ ಸತ್ತಿದ್ದಾರೆ ಇವತ್ತು.
ಈಗ ಇಲ್ಲಿ ನೋಡಪ್ಪ ಹೆಸರವ್ರೆ ಎಲ್ಲ. ಹಾ, ಒಬ್ಬ ಜಿಲ್ಲಾ ಮಂತ್ರಿ ಹೋಗಿಲ್ಲ, ಒಬ್ಬ ಮುಖ್ಯಮಂತ್ರಿ ಹೋಗಿಲ್ಲ.
ಅದ್ರ ಬಗ್ಗೆ ಚರ್ಚೆಯನ್ನು ಮಾಡೋದು ಬಿಟ್ಟು ಈ ರೀತಿ ಮಾಡ್ತಾ ಇದಾರಲ್ಲ ಸ್ವಾಮಿ, ಇದನ್ನು ಬಿಡಿ, ಚರ್ಚೆಯನ್ನು ಮಾಡಿ.
ಈಗ ಎಲ್ಲಾರು ವಾಲ್ಮೀಕಿ ದುಡ್ಡು ಬಂತು.
ಇವತ್ತೇನು ಮಳೆ ಹೆಚ್ಚು ಆಗಿದೆಯೋ ಅದಕ್ಕೆ ನ್ಯಾಯ ಕೊಡುವಲ್ಲಿ ತಾವೆಲ್ಲರೂ ಕೂಡ ಸಹಕರಿಸಿದಂತ ವಿನಂತಿಯನ್ನ ಮಾಡ್ಕೊಳ್ಳಕ್ಕೆ ಬಯಸ್ತೀನಿ. ಅದೇ ರೀತಿ ನಮ್ಮ ಜಿಲ್ಲೆಯಲ್ಲೂ ಕೂಡ ಸಾಕಷ್ಟು ಅನಾಹುತ ಆಗಿರುವಂತಹದ್ದು, ರಾಷ್ಟ್ರೀಯ ಹೆದ್ದಾರಿಗಳು ಕುಸಿದಿರುವಂತಹದ್ದು, ಯಾವುದೇ ಸಂಪರ್ಕಗಳು ಆಗದೆ ಆಗದೇ ಇರುವಂತಹದ್ದು, ಗ್ರಾಮೀಣ ಭಾಗದ ರಸ್ತೆಗಳು ಎಲ್ಲವೂ ಕೂಡ ಅನಾಹುತ ಆಗಿರುವಂತಹದ್ದು. ಹೀಗಾಗಿ ಎಲ್ಲ ರಸ್ತೆಗಳಿಗೆ ಮತ್ತು ರಾಷ್ಟ್ರೀಯ ಹೆದ್ದಾರಿ ಹೆದ್ದಾರಿಗಳನ್ನ ಆದಷ್ಟು ಬೇಗ ಸರಿಪಡಿಸಿಕೊಡೋದ್ರ ಕೊಡೋದ್ರ ಮುಖಾಂತರ ಆ ಭಾಗದ ವಾಹನಗಳಿಗೆ, ಜನಗಳಿಗೆ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಅಂತ ವಿನಂತಿಯನ್ನು ಮಾಡ್ಕೊಳ್ಳೋಕೆ ಬಯಸ್ತೀನಿ. ಅದೇ ರೀತಿ ಆ ಭಾಗದ ರೈತರು ಇರಬಹುದು, ತೋಟಗಾರ ಇರಬಹುದು, ಇವತ್ತು ಅಡಿಕೆ ಕೊಳೆ ಬಂದು ಸಾವಿರಾರು ಎಕರೆ ಇವತ್ತು ಹಾಳಾಗಿರುವಂತದನ್ನ ಇವತ್ತು ನಾವು ನೋಡ್ತಾ ಇದ್ದೀವಿ.
ಒಂದೇ ಗೊತ್ತಿರೋದು ಇವನ್ಗೆ,
ನಾವು ಅನೇಕ ರೈತರ ಜಮೀನು ನೆರೆ ಬಂದು ಮುಚ್ಚಿ ಹೋಗಿರುವಂತದನ್ನ ನೋಡ್ತಾ ಇದ್ದೀವಿ ನಾವು. ಹೀಗೆ ಇಂತಹ ಸಂದರ್ಭದಲ್ಲಿ ಎಲ್ಲಾ ಗೌರವಾನ್ವಿತ ಸದಸ್ಯರು ಇದು ಸರಿಯಾದ ರೀತಿಯಲ್ಲಿ ಚರ್ಚೆಯನ್ನು ಮಾಡೋದ್ರ ಮುಖಾಂತರ ರಾಜ್ಯದಲ್ಲಿ ಏನು ಹೆಚ್ಚುವರಿ ಮಳೆ ಆಗಿದೆಯೋ,
ಏಯ್ ಅದೊಂದೇ ಗೊತ್ತಿರೋದು ನಿನ್ಗೆ. ನ್ಯಾಯ ಬೇಕು, ಬೇರೆ ಬರ್ಕಳ ಬರ್ಕೋ.
ದಲಿತರ ಹತ್ಯೆಗೆ ನ್ಯಾಯ ಕೊಡದ ಸರ್ಕಾರಕ್ಕೆ,
ಎಷ್ಟು ಅನಾಹುತ ಆಗಿದೆಯೋ ಅದಕ್ಕೆ ಸರಿಯಾದ ರೀತಿಯ ರಕ್ಷಣೆಯನ್ನು ಕೊಡ್ತಕ್ಕಂಥ ಸದಸ್ಯರು ನಾವು ಆಗ್ಬೇಕೆ ಹೊರತು ಇಂಥ ಒಂದು ಸದನ, ಅಂತ ಒಂದು ವ್ಯವಸ್ಥೆ ಮಾಡ್ತಕ್ಕಂಥ ಸದನ ಏನಿದೆಯೋ ಇದರಲ್ಲಿ ಇಲ್ಲ ಸಲ್ಲದ ಮಾತನ್ನ ಹೇಳೋದ್ರ ಮುಖಾಂತರ ಕಾಲಹರಣ ಮಾಡ್ತಕ್ಕಂಥ ಬಿಜೆಪಿಯವ್ರನ್ನ ತಾವು ದಯವಿಟ್ಟು ಹೊರಗೆ ಹಾಕಿ ಸದನವನ್ನು ನಡೆಸೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ವಿನಂತಿಯನ್ನು ಮಾಡ್ಕೊಳ್ಳಿಕ್ಕೆ ಬಯಸ್ತೀನಿ ಮಾನ್ಯ ಅಧ್ಯಕ್ಷರೇ.
ದಲಿತರ ಹತ್ಯೆಗೆ ನ್ಯಾಯ ಕೊಡದ ಸರ್ಕಾರಕ್ಕೆ, ನೂರ ಎಪ್ಪತ್ತೇಳು ಕೋಟಿ ಹಗರಣ ಮುಚ್ಚಾಕಲು ಹೊರಟಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ಸಾವಿಗೆ ನ್ಯಾಯ ಕೊಡದ ಸರ್ಕಾರಕ್ಕೆ, ದಲಿತರ ಸಾವಿಗೆ ನ್ಯಾಯ ಕೊಡದ ಸರ್ಕಾರಕ್ಕೆ,
ಮಾಲೂರ್ ನಂಜೇಗೌಡ್ರು, ಮಾಲೂರ್.
ಹಗರಣದ ಸರ್ಕಾರ.
Viswaplus, ಜನಹಿತಕ್ಕಿದು ಜ್ಞಾನದ ಜಾಲ.